ಹುಣ್ಣಿಮೆಯ ದಿನ ಈ ಒಂದು ಪರಿಹಾರ ಮಾಡಿಕೊಂಡ್ರೆ ಸಾಕು, ನೀವು ಬಯಸಿದ ಯಾವುದೇ ಒಂದು ಕೆಲಸವಾದರೂ ಅದು ಸಿಕ್ಕೇ ಸಿಗುತ್ತೆ. ಅದರಲ್ಲಿ ಪ್ರಮುಖವಾಗಿರುವ ಕೆಲಸ ಅಂದರೆ ಇಷ್ಟಪಡುವಂತಹ ವ್ಯಕ್ತಿಗಳು ನಿಮ್ಮನ್ನು ಇಷ್ಟಪಡುವಂತೆ ಆಗುತ್ತೆ. ಅಂದರೆ ಆಕರ್ಷಣ ಒಂದು ತಂತ್ರ. ಇದನ್ನು ಮಾಡುವ ಬಗ್ಗೆ ಹೇಗೆ, ಇದನ್ನು ಮಾಡುವುದಕ್ಕೆ ಯಾವೆಲ್ಲ ಕೆಲಸಗಳನ್ನು ಮಾಡಿಕೊಳ್ಬೇಕು ಮತ್ತು ಈ ಕೆಲಸ ಮಾಡೋದ್ರಿಂದ ಯಾವ ರೀತಿ ನಿಮಗೆ ಉಪಯೋಗ ಆಗುತ್ತೆ, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದ ಯಾವುದೇ ಒಂದು ವಶೀಕರಣ, ಮಾಟ ಮಂತ್ರದಂತಹ ಸಮಸ್ಯೆಗಳು, ತೊಂದರೆಗಳು ಇತ್ತು ಅನ್ನೋದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಉಚಿತ ಮತ್ತು ಶಾಶ್ವತವಾಗಿ ಪರಿಹಾರವನ್ನು ಪಡೆದುಕೊಳ್ಳಿ. ಹುಣ್ಣಿಮೆಯ ರಾತ್ರಿ ಬೆಳದಿಂಗಳಲ್ಲಿ ಕೆಲವು ತಂತ್ರಗಳನ್ನು ಮಾಡಿಕೊಳ್ಳಬೇಕು. ಇದನ್ನು ಮಾಡಿಕೊಳ್ಳುವಾಗ ಯಾರೂ ಇರಬಾರದು. ಒಂದು ದೀಪದ ಬೆಳಕಿನಲ್ಲಿ ನೀವು ಕುಳಿತುಕೊಳ್ಳಬೇಕು. ಎಕ್ಕದ ಗಿಡದ ಬೇರನ್ನು ತಂದು ಅದರ ಮುಂದೆಯೇ ಕುಟ್ಟಿ ಪುಡಿ ಮಾಡಿ ಪಚ್ಚೆ ಕರ್ಪೂರವನ್ನು ಸೇರಿಸಿ ಅದಕ್ಕೆ ಅಗ್ನಿಸ್ಪರ್ಶ ಮಾಡಿ ಸುಡಬೇಕು. ಈ ಸುಟ್ಟಾಗ ಬರುವಂತಹ ಆ ಎಕ್ಕದ ಗಿಡದ ಬೇರಿನ ಬೂದಿಯನ್ನು ಗಂಧದ ಎಣ್ಣೆಯಲ್ಲಿ ಸೇರಿಸಿ ಮಿಶ್ರಣ ಮಾಡಿ ಆ ಕಪ್ಪನ್ನು ನೀವು ಹಣೆಗೆ ತಿಲಕವಾಗಿ ಹಚ್ಚಿಕೊಳ್ಳಬೇಕು. ಮೊದಲನೆಯದು. ಎರಡನೆಯದು, ನೀವು ಇಷ್ಟಪಡುವಂತಹ ಸ್ತ್ರೀಯಾಗಲಿ ಪುರುಷರಾಗಲಿ ಅವರ ಹೆಸರನ್ನು ಒಂದು ಕೋಳಿ ಮೊಟ್ಟೆಯ ಮೇಲೆ ಬರೆದುಕೊಳ್ಳಬೇಕು. ಅದಕ್ಕೆ ಆ ಎಕ್ಕದ ಗಿಡದ ಬೇರಿನ ಪುಡಿಯಿಂದ ಬಂದಿರುವಂತಹ ಕಪ್ಪನ್ನು ನೀವು ಚೆನ್ನಾಗಿ ಲೇಪನ ಮಾಡಿ ಬಿಳಿಯ ಮೊಟ್ಟೆಯನ್ನು ಕಪ್ಪು ಮೊಟ್ಟೆಯನ್ನಾಗಿ ಮಾಡಿಕೊಳ್ಳಿ. ಅದನ್ನು ಆ ದೀಪದ ಬೆಳಕಿನಲ್ಲಿ ಹಿಡಿದು ನಿಮಗಿಷ್ಟ ಆಗುವಂತಹ ವ್ಯಕ್ತಿಯ ಹೆಸರು ನಿಮಗೆ ಆಕರ್ಷಣೆಗಾಗಬೇಕು. ಯಾವ ವಿಚಾರಕ್ಕೆ ಅವರು ನಿಮ್ಮ ಮಾತನ್ನು ಕೇಳಬೇಕು, ಯಾವ ವಿಚಾರಕ್ಕೆ ಅವರು ನಿಮ್ಮಂತೆ ಆಗಬೇಕು ಅನ್ನುವುದನ್ನು ಸಂಪೂರ್ಣವಾಗಿ ಆ ಮೊಟ್ಟೆಯನ್ನು ಸುತ್ತುತ್ತಾ ಸುತ್ತುತ್ತಾ ಮನಸ್ಸಿನಲ್ಲಿ ಬೇಡಿಕೊಂಡು ಅದನ್ನು ಆ ಮೊಟ್ಟೆಯನ್ನು ಮೂರು ಬಾರಿ ನಿಮ್ಮ ಮುಖದಿಂದ ಇಳೆಯನ್ನು ತೆಗೆದು ನಿಮ್ಮ ಹಣೆಗೆ ತಿಲಕ ಇಟ್ಕೊಂಡಿರ್ತೀರಲ್ಲ ಅದಕ್ಕೆ ಸ್ಪರ್ಶ ಮಾಡಿದ ನಂತರ ನೀವು ಇಷ್ಟಪಡುವಂತಹ ವ್ಯಕ್ತಿಯ ಮನೆಯ ಮುಂಭಾಗದಲ್ಲಿ ಹೋಗಿ ಹುಣ್ಣಿಮೆಯ ಬೆಳಕಿನಲ್ಲಿಯೇ ಅದನ್ನು ಮೊಟ್ಟೆ ಮೂರು ಬಾರಿ ಇಳೆಯನ್ನು ತೆಗೆದು ನನ್ನಂತೆ ಆಗುವಂತೆ ಆಗಬೇಕು, ಆ ವ್ಯಕ್ತಿ ನನ್ನ ಮಾತನ್ನು ಕೇಳಬೇಕು, ಯಾವುದೇ ಕಷ್ಟ ಇದ್ದರೂ ನಾನು ಇಷ್ಟ ಬಂದ ಹಾಗೆ ಆ ವ್ಯಕ್ತಿಯು ನನ್ನ ಇಷ್ಟಪಡುವಂತೆ ಆಗಲಿ ಅಂತ ಹೇಳಿ ಮೊಟ್ಟೆಯನ್ನು ಮೂರು ಬಾರಿ ಇಳಿ ತೆಗೆದು ಅವರ ಮನೆ ಮುಂದೆಯೇ ಹೊಡೆದಾಕಿ ಹಿಂತಿರುಗಿ ನೋಡದೆ ಬಂದು ಬಿಡಿ. ಮಾರನೇ ದಿನದಿಂದ ಆ ವ್ಯಕ್ತಿ ನಿಮ್ಮ ಮಾತನ್ನು ಕೇಳ್ತಾರೆ. ಈ ತಂತ್ರವನ್ನು ಮಾಡುವ ಮೊದಲು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಇನ್ನೂ ಸುಲಭವಾಗಿ ಈ ತಂತ್ರ ಮಾಡುವುದನ್ನು ಉಚಿತವಾಗಿ ನಿಮಗೆ ತಿಳಿಸುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.